Kannada Bigg Boss season ನಲ್ಲಿ ಅತಿ ಹೆಚ್ಚು ಸದ್ದು ಮಾಡ್ತಿರುವ ಹೆಸರು ನಟರಾಜ್ ಅಲಿಯಾಸ್ ಗಿಲ್ಲಿ ನಟ ಅವರದ್ದು. ಬಿಗ್ ಬಾಸ್ಗೆ ಬರುವ ಮುನ್ನವೇ ಈ ಗಿಲ್ಲಿ ನಟ ಹಲವಾರು ಕಿರುತೆರೆಯ ಕಾರ್ಯಕ್ರಮಗಳ ಮೂಲಕ, ಲೈವ್ ಶಾರ್ಟ್ ಮೂವಿಗಳ ಮೂಲಕ ಹೆಸರುವಾಸಿಯಾಗಿದ್ದರು. ತಮ್ಮದೇ ವಿಶೇಷ ಟ್ಯಾಲೆಂಟ್ ಹಾಗೂ ನಟನೆಯ ಮೂಲಕ ಕನ್ನಡಿಗರನ್ನ ರಂಜಿಸಿದ್ದ ಗಿಲ್ಲಿ ನಟ ಬಿಗ್ ಬಾಸ್ ನಲ್ಲಿ ಸಂಚಲನ ಸೃಷ್ಟಿಸಿದ್ದಾರೆ. ಈ ಸಲ ಅವರಿಂದಲೇ ಆ ಶೋಗೆ ಹೆಚ್ಚು ಟಿಆರ್ಪಿ ಹಾಗೂ ಜನಪ್ರಿಯತೆ ಸಿಗ್ತಾ ಇದೆ ಅನ್ನೋದು ಟಾಕ್ ಆಫ್ the town. ನಾವು ಬಿಗ್ ಬಾಸ್ ನೋಡ್ತಿರೋದೇ ಗಿಲ್ಲಿ ನಟನಿಂದಾಗಿ. ಅವನೊಬ್ಬ ಅದರಲ್ಲಿ ಇರ್ಲಿಲ್ಲ ಅಂದಿದ್ರೆ ಈ ಸಲ ಆ ಶೋ ಅಷ್ಟೇನು ಆಸಕ್ತಿಯಿಂದ ಕೂಡಿರ್ತಾ ಇರ್ಲಿಲ್ಲ. ಗಿಲ್ಲಿ ನಟ ಇದ್ರೆ ಆ ಶೋಗೊಂದು ಕಳೆ, ಅವನು ಹೊರಟೋದ್ರೆ ನಾವು ಅದನ್ನ ನೋಡೋದೇ ಇಲ್ಲ ಅಂತ ಅನೇಕರು ಅಭಿಪ್ರಾಯ ಪಡ್ತಿದ್ದಾರೆ. ಈ ಸಲ ಇತರೆಲ್ಲ ಸ್ಪರ್ಧಿಗಳಿಗಿಂತಲೂ ಗಿಲ್ಲಿ ನಟನಿಗೆ ಅತ್ಯುತ್ತಮವಾದ ಜನ ಬೆಂಬಲ ಸಿಗ್ತಾ ಇದೆ. ಪ್ರತಿ ಎಪಿಸೋಡ್ ನಲ್ಲೂ ಸಹ ಹೀರೋಯಿಸಂ ಪ್ರದರ್ಶಿಸ್ತಾ ಇರುವ ಈ ಗಿಲ್ಲಿ ನಟ ಯಾರು, ಅವರ ಹಿನ್ನೆಲೆ ಏನು, ಇವತ್ತು ಇಷ್ಟೆಲ್ಲ ಪ್ರಸಿದ್ಧಿ ಪಡೆಯುವ ಮುನ್ನ ಅವರು ಅನುಭವಿಸಿದ ಸಂಕಷ್ಟಗಳೇನು ಎನ್ನುವ ಮೊದಲಾದ ಸಂಗತಿಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಚರ್ಚಿಸೋಣ ಬನ್ನಿ. ಇದು ಗಿಲ್ಲಿ ನಟ ಎನ್ನುವ ಪ್ರತಿಭೆಯನ್ನ ನಿಮಗೆಲ್ಲರಿಗೂ ಇನ್ನಷ್ಟು ಪರಿಚಯಿಸುವ ಒಂದು ಸಣ್ಣ ಪ್ರಯತ್ನ ಮಾತ್ರ. ತನ್ನ ಮೃದು ಹಾಸ್ಯ, ಹಳ್ಳಿ ಸೊಗಡಿನ ಮುಗ್ಧ ಭಾಷೆಯಿಂದ ಹಾಗೂ ಸರಳ ನಡೆ ನುಡಿಯಿಂದ ಜನರಿಗೆ ಬಹುಬೇಗ ಇಷ್ಟವಾಗುವ ಗಿಲ್ಲಿ ನಟ ಮೂಲತಃ ಮಂಡ್ಯ ಜಿಲ್ಲೆಯವರು. ಮಂಡ್ಯದ ಮಳವಳ್ಳಿ ತಾಲೂಕಿನ ದಡದಪುರ ಎನ್ನುವ ಗ್ರಾಮದ ಈ ಯುವಕ ತನ್ನ ಹುಟ್ಟೂರಿನ ಜೊತೆ ಇರುವ ನಂಟನ್ನ ಇವತ್ತಿಗೂ ಸಹ ಉಳಿಸಿಕೊಂಡಿದ್ದಾರೆ. ಸದಾ ನಗುಮೊಗದ ಗಿಲ್ಲಿ ಜೀವನದಲ್ಲಿ ತುಂಬಾ ಕಷ್ಟದ ಸನ್ನಿವೇಶಗಳನ್ನ, ಒತ್ತಡದ ಸಂದರ್ಭಗಳನ್ನ ಎದುರಿಸಿದವರು. ಕೊಳ್ಳಯ್ಯ ಹಾಗೂ ಸವಿತಾ ಎನ್ನುವ ರೈತ ದಂಪತಿಯ ಮಗನಾಗಿ 1996ರಲ್ಲಿ ಹುಟ್ಟಿದ ಗಿಲ್ಲಿ ಅವರ ಪೋಷಕರ ಮೂವರು ಮಕ್ಕಳಲ್ಲಿ ತಾವೇ ಕೊನೆಯವರು. ಇವರ ನಿಜವಾದ ಹೆಸರು ನಟರಾಜ್ ಅಂತ. ಇವರಿಗೆ ಪವಿತ್ರ ಹಾಗೂ ನರೇಂದ್ರ ಎಂಬ ಅಕ್ಕ ಅಣ್ಣ ಇದ್ದಾರೆ. ಇವರ ತಂದೆ ಕೃಷಿಕರು. ದಡದಪುರದಲ್ಲಿ ಇವರದ್ದೇ ಎನ್ನಲಾದ ಒಂದಷ್ಟು ಜಮೀನಿತ್ತು. ಅದರಲ್ಲಿ ಹಗಲಿರುಳು ಕಷ್ಟಪಡ್ತಿದ್ದ ಇವರ ತಂದೆ ಅದರಲ್ಲಿ ಬರ್ತಿದ್ದ ಉತ್ಪತ್ತಿಯಿಂದ ಸಂಸಾರವನ್ನ ಸಾಕ್ತಾ ಇದ್ರು. ನಟರಾಜ್ ದಡದಪುರದ ಸರ್ಕಾರಿ ಶಾಲೆಯಲ್ಲಿ 7ನೇ ತರಗತಿವರೆಗೆ ಓದಿದ್ರು ಹಾಗೂ ಪಕ್ಕದೂರಾದ ಬಂಡೂರಿನಲ್ಲಿ ಅವರು ತಮ್ಮ ಹೈಸ್ಕೂಲ್ ಶಿಕ್ಷಣವನ್ನ ನೆರವೇರಿಸಿದ್ರು. ಚಿಕ್ಕಂದಿನಿಂದಲೂ ತುಂಬಾ ಚುರುಕು ಹುಡುಗನಾಗಿದ್ದ ನಟರಾಜ್ಗೆ ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಇವರಿಗೆ ಆಗಿನಿಂದಲೂ ಸಹ ಕ್ರೀಡೆ, ಡ್ಯಾನ್ಸ್, ಅಭಿನಯ ಈ ರೀತಿಯ ಸಾಂಸ್ಕೃತಿಕ ಹಾಗೂ ಕಲಾತ್ಮಕ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಶಾಲಾ ಕಾರ್ಯಕ್ರಮಗಳಲ್ಲಿ ಹಾಗೂ ಇತರೆ ಸಾಂಸ್ಕೃತಿಕ ಸಭೆಗಳಲ್ಲಿ ನಟರಾಜ್ ಸಕ್ರಿಯರಾಗಿ ಭಾಗವಹಿಸ್ತಾ ಇದ್ರು. 10ನೇ ತರಗತಿ ಮುಗಿದ ನಂತರ ಅವರು ಐಟಿಐಗೆ ಜಾಯ್ನ್ ಆದ್ರು. ಇವರ ತಂದೆಗೆ ಮಗನನ್ನ SSLC ಆದ ನಂತರ PUC ಓದಿಸಿ ಡಿಗ್ರಿ ಮಾಡಿಸುವ ಆಸೆ ಇತ್ತು. ಹಾಗಾಗಿಯೇ ದುಗ್ಗನಹಳ್ಳಿಯಲ್ಲಿ ನಟರಾಜ್ಗೆ PUC admission ಮಾಡಿಸ್ತಾರೆ. ಆದ್ರೆ ಅದೇ ವರ್ಷ ITIಗೂ ಸಹ ಅರ್ಜಿ ಹಾಕಿದ್ದ ಗಿಲ್ಲಿಗೆ ITI ಮಾಡುವ ಹಂಬಲ ಇತ್ತು. ಅದಕ್ಕೆ ಅವರು ಸೆಲೆಕ್ಟ್ ಆದಾಗ ಅವರು PUC ಅರ್ಧಕ್ಕೆ ನಿಲ್ಲಿಸಿ KM ದೊಡ್ಡಿಯ ಕಾಲೇಜಿನಲ್ಲಿ ITI ಸೇರ್ಕೊಳ್ತಾರೆ. ನಟರಾಜ ಅವರಿಗೆ ಮೊದಲಿನಿಂದಲೂ ಸಿನಿಮಾ ಹಾಗೂ ಅಭಿನಯದ ಹುಚ್ಚು. ಅವರು ಎಲ್ಲ ಹೊಸ ಚಿತ್ರಗಳನ್ನ ಸಹ ಚಿತ್ರಮಂದಿರಗಳಲ್ಲಿ ನೋಡ್ತಾ ಇದ್ರು. ತಾನು ಸಹ ನಟ ಆಗಬೇಕು ಅನ್ನುವ ಹಂಬಲ ಅವರಿಗಿತ್ತು. ITI ಸೇರಿದ ಮೇಲೆ ಗೆಳೆಯರ ಜೊತೆ ಕ್ಲಾಸ್ಗೆ ಚಕ್ಕರ ಹಾಕಿ ಆಗಾಗ ಸಿನಿಮಾ ವೀಕ್ಷಣೆ ಮಾಡಿದ್ದುಂಟು. ಇದರ ಜೊತೆ ಕತೆ, ಕವನ ಬರೆಯುವ ಗೀಳು ಸಹ ಅವರಿಗಿತ್ತು. ಸಮಯ ಸಿಕ್ಕಂತೆಲ್ಲ ಕವನ ಹಾಗೂ ಕತೆಯ ಸ್ಕ್ರಿಪ್ಟ್ ಬರಿತಾ ಇದ್ರು. ಅಭಿನಯದ ಹುಚ್ಚು ಅವರನ್ನ ಬೆಂಗಳೂರಿನತ್ತ ಸೆಳೆಯುತ್ತೆ. 2016ರಲ್ಲಿ ಗಿಲ್ಲಿ ಸಿನಿಮಾ ಚಾನ್ಸ್ಗೋಸ್ಕರ ಊರು ಬಿಟ್ಟು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಕನ್ನಡ ಸಿನಿಲೋಕದ ತವರಿದ್ದ ಹಾಗೆ ಗಿಲ್ಲಿಯ ಹಾಗೆ ಸಿನಿಮಾ ಅಭಿರುಚಿ ಇರುವ ಎಷ್ಟೋ ಜನ ಇಲ್ಲಿಗೆ ಬಂದು ಜೀವನ ರೂಪಿಸಿಕೊಂಡವರಿದ್ದಾರೆ. ಮಂಡ್ಯದ ಹಳ್ಳಿ ಹುಡುಗ ಗಿಲ್ಲಿಗೆ ಬೆಂಗಳೂರಿನ ಸಿಟಿಯಲ್ಲಿ ಯಾರೂ ಸಹ ಪರಿಚಯ ಇರಲಿಲ್ಲ. ಆದರೂ ಸಹ ಧೈರ್ಯ ಮಾಡಿ ಸಿಟಿಗೆ ಬಂದಿದ್ದ ಗಿಲ್ಲಿಗೆ ಇಲ್ಲಿ ಆಶ್ರಯಕ್ಕೂ ಸಹ ಸ್ಥಳವಿರಲಿಲ್ಲ. ಬೆಂಗಳೂರಿನ ಕೆಲವು ಛತ್ರಗಳಲ್ಲಿ ಊಟ ಮಾಡಿ ಕಾಲ ತಳ್ತಿದ್ದ ಗಿಲ್ಲಿ ತನ್ನ ಕೆಲ ಸ್ನೇಹಿತರಿಂದ ಕಂಠೀರವ ಸ್ಟುಡಿಯೋಗೆ ಮೊದಲ ಬಾರಿಗೆ ಬರ್ತಾನೆ. ಇಲ್ಲಿ ಸಿನಿಮಾ ಶೂಟಿಂಗ್ಗಳು ನಡೆಯುವ ಬಗ್ಗೆ ತಿಳಿದುಕೊಂಡ ಗಿಲ್ಲಿ ತನಗೂ ಸಹ ಏನಾದ್ರೂ ಕೆಲಸ ಸಿಗುತ್ತಾ ಅಂತ ತಡಕಾಡಿದಾಗ ಅವರಿಗೆ ಕಡಿಮೆ ಸಂಬಳದ ಸೆಟ್ ಬಾಯ್ ಕೆಲಸ ಸಿಗುತ್ತೆ. ಅಂದ್ರೆ ಎಲ್ಲೇ ಏನೇ ಕಾರ್ಯಕ್ರಮ ಅಥವಾ ಧಾರಾವಾಹಿಯ ಶೂಟಿಂಗ್ ನಡೆದ್ರೆ ಅದರ ಸೆಟ್ ರೆಡಿ ಮಾಡುವ ಕೆಲಸ. ಗಿಲ್ಲಿಗೆ ಅನೇಕ ಮಾತ್ತರವಾದ ಕನಸುಗಳಿದ್ದವು. ಅವರಿಗೆ ಸ್ವಂತ ಕತೆ ಮಾಡಿ ನಿರ್ದೇಶಿಸಿ ನಿರ್ದೇಶಕರಾಗುವ ಹುಮ್ಮಸ್ಸಿತ್ತು. ಆದ್ರೆ ಆರಂಭದ ಆ ಕಷ್ಟದ ದಿನಗಳಲ್ಲಿ ಅವರ ಹತ್ರ ಟ್ಯಾಲೆಂಟ್ ಬಿಟ್ರೆ ಹಣ, ಹಿನ್ನೆಲೆ ಇದ್ಯಾವುದೂ ಸಹ ಇರಲಿಲ್ಲ. ಹಾಗೆಲ್ಲ ಮದುವೆ ನಡೆಯುವ ಛತ್ರಗಳಲ್ಲಿ ಊಟ ಮಾಡ್ತಾ ಅವರಿವರ ರೂಮುಗಳಲ್ಲಿ ಮಲಗಲು ಒಂದಿಷ್ಟು ಜಾಗ ಪಡೆದು ಅವರು ಕಾಲ ನೂಕಿದ್ದುಂಟು. ಈ ಸಮಯದಲ್ಲಿ ಏನ್ ಮಾಡೋದು, ಹೇಗೆ ಸೆಟಲ್ ಆಗೋದು ಅನ್ನುವ ಗೊತ್ತು ಗುರಿ ಅವರಿಗಿರ್ಲಿಲ್ಲ. ಸ್ನೇಹಿತರ ರೂಮ್ಗಳಲ್ಲಿ ಕೇವಲ ಒಂದು ವಾರ 2 ವಾರ ಮಾತ್ರ ಇರಲು ಸಾಧ್ಯವಿತ್ತು. ಯಾವುದೇ ದುಡಿಮೆ ಇಲ್ಲದ ಗಿಲ್ಲಿಯನ್ನ ಹೆಚ್ಚು ಸಮಯ ಉಚಿತವಾಗಿ ರೂಮಲ್ಲಿ ಇರಿಸಿಕೊಳ್ಳಲು ಯಾರೂ ಸಹ ರೆಡಿ ಇರಲಿಲ್ಲ. ಅವರಿವರ ಕೈ ಕಾಲು ಹಿಡಿದು ರೂಮ್ಗಳಲ್ಲಿ ಕಾಲ ಕಳೆದು ನಿಷ್ಠುರವಾಗುವ ಬದಲು ಸ್ವಂತದ ಒಂದು ಸಣ್ಣ ರೂಮ್ ಮಾಡೋದೇ ವಾಸಿ ಅಂತ ಅವರಿಗನ್ಸ್ತು. ಈ ಮಧ್ಯೆ ಸೆಟ್ ಬಾಯ್ ಕೆಲಸ ಬಿಟ್ಟು ಕಂಠೀರವ ಸ್ಟುಡಿಯೋದಲ್ಲಿ ಅವರು ಕೆಲ ನಿರ್ದೇಶಕರ ಜೊತೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡುವ ಅವಕಾಶ ದೊರೆತರು. ಅದರಿಂದ ಅವರಿಗೆ ಯಾವುದೇ ನಿರ್ದಿಷ್ಟ ಆದಾಯ ಇರಲಿಲ್ಲ. ಆದರೂ ಸಹ ಸಿನಿಮಾದ ಒಳ ಹೊರಗುಗಳ ಬಗ್ಗೆ ಕಲಿಯಲು ಸಾಧ್ಯವಾಗಬಹುದೆಂಬ ಒಂದೇ ಉದ್ದೇಶದೊಂದಿಗೆ ಅವರು ಕೆಲ ಚಿತ್ರಗಳಿಗೆ ಸಹಾಯಕರಾಗಿ ಕೆಲಸ ಮಾಡ್ತಾರೆ. ಸಹಾಯಕ ನಿರ್ದೇಶಕ ಅಂದ್ರೆ ಈ ಕೆಲಸಕ್ಕೆ ನಿರ್ದಿಷ್ಟ ವ್ಯಾಖ್ಯೆ ಅನ್ನೋದೇ ಇಲ್ಲ. ಯಾವುದೇ ಹಿನ್ನೆಲೆ ಇಲ್ಲದೆ ಸಿನಿಮಾ ಕಡೆ ಬರುವ ಗಿಲ್ಲಿ ತರಹದವರಿಗೆ ಇಲ್ಲಿ ಮೊದಲು ಸಿಗುವ ಕೆಲಸವೇ ಈ ಸಹಾಯಕ ನಿರ್ದೇಶನದ ಕೆಲಸ. ರಿಷಬ್ ಶೆಟ್ಟಿ ಅವರು ಸಹ ತಮ್ಮ ಆರಂಭದ ದಿನಗಳಲ್ಲಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ದುರದೃಷ್ಟವಶಾತ್ ಇಲ್ಲಿ ಗಿಲ್ಲಿಗೆ ಸಂಬಳನೂ ಇರಲಿಲ್ಲ ಹಾಗೂ ಅವರು ಕೆಲಸ ಮಾಡಿದ ಈ ಚಿತ್ರಗಳು ರಿಲೀಸ್ ಸಹ ಆಗ್ಲಿಲ್ಲ. ಆಗ ಗಿಲ್ಲಿ ಮತ್ತೆ ಸೆಟ್ ಹಾಕುವ ಕೆಲಸಕ್ಕೆ ಮರಳಿದ್ರು. ಅಟ್ಲೀಸ್ಟ್ ಅಲ್ಲಿ ಒಂದು ಸೆಟ್ ಹಾಕಿದ್ರೆ ಇಷ್ಟು ಪೇಮೆಂಟ್ ಆದ್ರೂ ಕೊಡ್ತಾರೆ ಅಂತ ಅವರು ಅನೇಕ ಧಾರಾವಾಹಿಗಳಿಗೆ ಹಾಗೂ ವಾಹಿನಿಗಳ ಎಷ್ಟೋ ಶೋಗಳಿಗೆ ಸೆಟ್ ಹಾಕಿದ್ದಾರೆ. ಸೀತಾವಲ್ಲಭ ಎನ್ನುವ ಧಾರಾವಾಹಿಗೆ ಅವರು ಸೆಟ್ ಹಾಕುವ ಕೆಲಸ ಮಾಡುವಾಗ ಅವರಿಗೆ ಅದರಲ್ಲೇ ಒಂದು ಸಣ್ಣ ಮೆಕ್ಯಾನಿಕ್ ಪಾತ್ರ ಕೂಡ ಸಿಕ್ತು. ಜಿ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಶೋಗೆ ಸೆಟ್ ಹಾಕುವಾಗ ಅಲ್ಲಿ ಕೆಲಸ ಮಾಡುವ ಅನೇಕರಿಗೆ ಇವರ ಪರಿಚಯ ಆಗುತ್ತೆ. ಇವರು ನೋಡಲು ಸಣ್ಣಗೆ ಇದ್ದಿದ್ರಿಂದ ಅಲ್ಲಿ ಕೆಲವರು ಇವರನ್ನ ಗಿಲ್ಲಿ ದಾಂಡು ಅಂತ ಕರೆಯಲು ಶುರು ಮಾಡಿದ್ರು. ಆ ಮೂಲಕ ನಟರಾಜ್ ಗಿಲ್ಲಿ ಅಲಿಯಾಸ್ ಗಿಲ್ಲಿ ನಟ ಆಗಿ ಗುರುತಿಸಿಕೊಳ್ಳಲು ಸಾಧ್ಯವಾಗಿದ್ದು. ಹೀಗೆ ಅವರು ಎಷ್ಟೇ ಶ್ರಮ ಹಾಕಿದ್ರು ಸಹ ಅವರ ನಟನೆಯ ಆಸೆ ಕೈಗೂಡದೆ ಹೋದಾಗ ಅದರಿಂದ ಅವರಿಗೆ ನಿರಾಶೆ ಉಂಟಾದರು. ನಟನೆಯ ಛಲವಿಡದ ಗಿಲ್ಲಿ ತಮ್ಮಲ್ಲಿದ್ದ ಪ್ರತಿಭೆಗೆ ತಾವೇ ಸಾಣೆ ಹಿಡಿಯಲು ಶುರು ಮಾಡ್ತಾರೆ. ಅವರ ಬಳಿ ಆಗ ಒಂದಷ್ಟು ಸ್ವಂತದ ಕಾನ್ಸೆಪ್ಟ್ ಇದ್ವು. ಇವುಗಳನ್ನ ಶಾರ್ಟ್ ಮೂವಿಯ ಮೂಲಕ ಹೊರತರುವ ಉದ್ದೇಶ ಇತ್ತು. ಆದ್ರೆ ಹಾಗೆ ಮಾಡಲು ಕನಿಷ್ಠ 1 ಅಥವಾ 2 ಲಕ್ಷದ ಹಣವಾದ್ರೂ ಬೇಕಿತ್ತು. ಆದ್ರೆ ಗಿಲ್ಲಿಯ ಬಳಿ ಅಷ್ಟೆಲ್ಲ ಹಣ ಇರಲಿಲ್ಲ. ಆದ್ರೂ ಧೃತಿಗೆಡದ ಗಿಲ್ಲಿ ಹೆಚ್ಚು ಖರ್ಚು ಮಾಡದೆ ಸುಲಭವಾಗಿ ಮೂವಿ ಮಾಡಲು ಯೋಚಿಸಿದಾಗ ಅವರಿಗೆ ಹೊಳೆದಿದ್ದೆ ಫೇಸ್ಬುಕ್ ಲೈವ್ ಮೆಥಡ್. ಇಲ್ಲಿ ಫೇಸ್ಬುಕ್ ಲೈವ್ ಆನ್ ಮಾಡಿ ವಿಡಿಯೋ ಕವರ್ ಮಾಡ್ತಾ ಅದನ್ನ ಲೈವ್ ಆಗಿ ಅಪ್ಲೋಡ್ ಮಾಡುವ ಹೊಸ ಸಾಹಸಕ್ಕೆ ಗಿಲ್ಲಿ ಮುಂದಾಗ್ತಾರೆ. ಇದೊಂದು ರೀತಿಯಲ್ಲಿ ವಿಭಿನ್ನವಾದ ಪ್ರಯೋಗವೇ ಆಗಿತ್ತು. ಗಿಲ್ಲಿಯ ಮೆಮೊರಿ ಪವರ್ ಚೆನ್ನಾಗಿತ್ತು. ಹಾಗಾಗಿಯೇ ಯಾವುದೇ ರಿಹರ್ಸಲ್ ಇಲ್ಲದೆ ಅವರು ಸಂದರ್ಭಕ್ಕೆ ತಕ್ಕಂತೆ ಸಂಭಾಷಣೆಯನ್ನ ಸ್ಪಾಟ್ ಅಲ್ಲಿ ಹೇಳಬಲ್ಲವರಾಗಿದ್ದರು. ಈ ಮೂಲಕ ಅವರು ಹೊರತಂದ ನಲ್ಲಿ ಮೂಳೆ, selfie, PO2, Rolex Rajanna, wrong side Ranganatha, Langoti man ಇವೆಲ್ಲ ಭಾರಿ ವೈರಲ್ ಆದ ಶಾರ್ಟ್ ಮೂವಿಗಳು. ಅದರಲ್ಲೂ ಅವರ ನಲ್ಲಿ ಮೂಳೆ ಚಿತ್ರ ಫೇಸ್ಬುಕ್ ನಲ್ಲಿ ಬಂದಾಗ ಅದು ಅವರನ್ನ ಖ್ಯಾತಿಯ ಮುನ್ನೆಲೆಗೆ ತಂದು ನಿಲ್ಲಿಸಿತು. ಗ್ರಾಮೀಣ ಭಾಗದ ಬಾಡೂಟದ ಸಭೆ ಸಮಾರಂಭಗಳಲ್ಲಿ ಆಹ್ವಾನಿತನಾದ ವ್ಯಕ್ತಿಯೊಬ್ಬನಿಗೆ ಊಟಕ್ಕೆ ನಲ್ಲಿ ಮೂಳೆ ಎಕ್ಸ್ಟ್ರಾ ಹಾಕದೇ ಇದ್ದಾಗ ಆ ಸಣ್ಣ ವಿಷಯಕ್ಕೆ ಅವನು ಹೇಗೆಲ್ಲ ಡಿಸ್ಟರ್ಬ್ ಆಗಬಹುದು ಎನ್ನುವ ಸಾಧಾರಣ ಕಾನ್ಸೆಪ್ಟ್ನೇ ಗಿಲ್ಲಿ ಇದರಲ್ಲಿ ನೂತನ ಶೈಲಿಯಲ್ಲಿ ತೋರಿಸಿದ್ದರು. ಇಂತಹ ಕತೆಗಳು ನಮ್ಮ ಸುತ್ತಮುತ್ತಲಿನ ಸ್ಥಳಗಳಲ್ಲೇ ನಡೆಯುತ್ತವೆ. ಅವುಗಳನ್ನ ಅಬ್ಸರ್ವ್ ಮಾಡುವ ದೃಷ್ಟಿಕೋನ ಇರಬೇಕಷ್ಟೇ. ಗಿಲ್ಲಿ ಸಮಾಜದ ನಡುವೆ ಬೆಳೆದ ವ್ಯಕ್ತಿ. ಹಾಗಾಗಿ ಅಲ್ಲಿ ನಡೆಯುವ ಇಂತಹ ಜನರಲ್ ಪ್ರಸಂಗಗಳ ಬಗ್ಗೆ ಅವರಿಗೆ ಜ್ಞಾನ ಇದೆ. ಅದನ್ನೇ ತುಸು ಅತಿರೇಕವಾಗಿ ಅತಿರಂಜಿತವಾಗಿ ತೋರಿಸಿದಾಗ ಅಲ್ಲೊಂದು ಕಥೆಯ ಕಾನ್ಸೆಪ್ಟ್ ಹುಟ್ಟುತ್ತೆ. ಗಿಲ್ಲಿ ಈ ಹೊಸ ಪ್ರಯೋಗ ಮಾಡಿದ್ದು ಒಂದು ರೀತಿ ಒಳ್ಳೆಯದೇ. ತಮ್ಮ ಇಂತಹ ಶಾರ್ಟ್ ಮೂವಿಗಳಿಂದಲೇ ಅವರು ಕಿರುತೆರೆಗೂ ಸಹ ಪರಿಚಯವಾಗುವಂತಾಗಿದ್ದು. ಧಮಾಕ ಹಾಗೂ ಲಂಗೋಟಿ ಮ್ಯಾನ್ ಮೊದಲಾದ ಸಿನಿಮಾಗಳಿಗೆ ಕತೆ ಬರೆಯುವ ಮೂಲಕ ಅವುಗಳ ತೆರೆಯ ಹಿಂದೆಯೂ ಸಹ ಕೆಲಸ ಮಾಡಿದ ಗಿಲ್ಲಿ 2022ರ ಕಾಮಿಡಿ ಕಿಲಾಡಿಗಳು 4ನೇ ಸೀಸನ್ಗೆ ಕೊನೆಗೂ ಸ್ಪರ್ಧಿಯಾಗಿ ಮೊದಲ ಬಾರಿಗೆ ಆಯ್ಕೆಯಾಗ್ತಾರೆ. ಕಾಮಿಡಿ ಕಿಲಾಡಿಗಳು ಶೋ ವೈವಿಧ್ಯಮಯ ಪ್ರತಿಭೆಗಳ ರಂಗಮಂದಿರವಿದ್ದ ಹಾಗೆ ಈ ಶೋ ಮೂಲಕ ನಾಡಿನ ಅನೇಕ ಪ್ರತಿಭೆಗಳು ಬೆಳಕಿಗೆ ಬಂದಿವೆ. ಅವುಗಳ ಪೈಕಿ ಗಿಲ್ಲಿ ನಟ ಕೂಡ ಒಬ್ಬರು. ಬಹಳ ಈಚೆಗೆ ಗಿಲ್ಲಿ ಹಾಗೂ ಗಗನ ಈ ಇಬ್ಬರ ಜುಗಲ್ಬಂದಿ ತುಂಬಾನೇ ಫೇಮಸ್ ಆಗಿತ್ತು. ಗಿಲ್ಲಿ ಹಾಗೂ ಗಗನ ಇಬ್ರು ಸಹ ಪರಸ್ಪರ ಲವ್ ಮಾಡ್ತಾ ಇದ್ದಾರೆ ಎನ್ನುವ ಗುಲ್ಲೆದ್ದಿತ್ತು. ಆದ್ರೆ ಇದೆಲ್ಲ ಕೇವಲ ಶೋ ಗಿಮಿಕ್ ಅಷ್ಟೇ. ಅದರ ಟಿಆರ್ಪಿ ಹಾಗೂ ವೀಕ್ಷಣೆ ಜಾಸ್ತಿ ಆಗ್ಲಿ ಅಂತ ಹೀಗ್ ಮಾಡ್ಲಾಗಿದೆ. ಗಿಲ್ಲಿ ಇಂತಹ ಅನೇಕ ಶೋಗಳಲ್ಲಿ ಅಭಿನಯ, ಡ್ಯಾನ್ಸ್ ಮೊದಲಾದವುಗಳ ಮೂಲಕ ಕನ್ನಡಿಗರನ್ನ ರಂಜಿಸಿದ್ದರೂ ಸಹ ಅವರ ನಿಜವಾದ ಪ್ರತಿಭೆ ಹೊರಹೊಮ್ಮಿದ್ದು ಅವರ ಫೇಸ್ಬುಕ್ ಲೈವ್ ಮೂಲಕ ಹೊರಬಂದ ಶಾರ್ಟ್ ಮೂವಿಗಳಲ್ಲಿ. ಹೆಚ್ಚು ಓದಿರದ ಗಿಲ್ಲಿ ಅದ್ಭುತವಾದ ಗ್ರಾಮೀಣ ಪ್ರತಿಭೆ. ಸಮಯಕ್ಕೆ ತಕ್ಕ ಹಾಸ್ಯ, ಮಾತುಗಾರಿಕೆ, ಹಾವ ಭಾವ ಈ ಎಲ್ಲವುಗಳ ಬಗ್ಗೆ ಅವರಲ್ಲಿ ಆಳವಾದ ಜ್ಞಾನ ಇದೆ. ಈ ಸಲ ಬಿಗ್ ಬಾಸ್ಗೆ ಬಂದಿರುವ ಗಿಲ್ಲಿ ಜನರ ಮನಸೂರೆ ಮಾಡಿದ್ದಾರೆ. ಗಿಲ್ಲಿ ಹಾಗೂ ಕಾವ್ಯ ಈ ಇಬ್ಬರ ನಡುವೆ ಏನೋ ಸಮಥಿಂಗ್ ಇದೆ ಅಂತ ಸುದ್ದಿ ಇದ್ದರೂ ಅದೆಲ್ಲ ಜನರ ಮನರಂಜನೆಗೆ ಮಾತ್ರ ಮೀಸಲು. ಆದರೂ ಸಹ ಇವರ ಜೋಡಿ ಜನರಿಗೆ ಇಷ್ಟವಾಗಿರುವುದಂತೂ ನಿಜ. ಗಿಲ್ಲಿ ಮೊದಲಿನಿಂದಲೂ ಅತ್ಯುತ್ತಮ ಎಂಟರ್ಟೈನ್ಮೆಂಟ್ ಕೊಡುತ್ತಲೇ ಬಂದ ವ್ಯಕ್ತಿ. ಇತರೆ ಸ್ಪರ್ಧಿಗಳಾದ ಅಶ್ವಿನಿ ಗೌಡ, ಜಾಹ್ನವಿ ಮೊದಲಾದವರಿಗೆ ಸರಿಯಾದ ರೀತಿಯಲ್ಲಿ ಟಕ್ಕರ್ ಕೊಡುವ ಗಿಲ್ಲಿ ಅನವಶ್ಯಕವಾಗಿ ಯಾರೊಂದಿಗೂ ಗಲಾಟೆ ಮಾಡಿದವರಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಸನ್ನಿವೇಶವನ್ನ ಸಹ ಹಾಸ್ಯಮಯವಾಗಿ ತಿರುಗಿಸಿ ತಮ್ಮ ತಮಾಷೆಗಳಿಂದ ಟೆನ್ಷನ್ ಅನ್ನ ಹ್ಯೂಮರ್ ಆಗಿ ಬದಲಿಸುವ ಗಿಲ್ಲಿ ಈ ಸಲದ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅನ್ನುವುದು ಬಹುತೇಕರ ಒತ್ತಾಸೆ. 29 ವರ್ಷ ವಯಸ್ಸಿನ ಗಿಲ್ಲಿ ಇನ್ನೂ ಸಹ ಸಿಂಗಲ್. ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕೋಲ್ಲ, ನಮಗ್ ನಾವೇ ಹೀರೋ ಆಗಬೇಕು ಎನ್ನುವ ಮಾತಿಗೆ ಪ್ರಸ್ತುತ ಗಿಲ್ಲಿಯ ಪ್ರಯತ್ನಗಳು ಹಿಡಿದ ಕನ್ನಡಿಯಂತಿವೆ. ಇದಿಷ್ಟು ಸಹ ಈ ಗಿಲ್ಲಿ ನಟನ ಬಗ್ಗೆ ನೀವು ಈ ವಿಡಿಯೋದಲ್ಲಿ ತಿಳಿಯಬಹುದಾದ ಒಂದಷ್ಟು ಮಾಹಿತಿ. ಗಿಲ್ಲಿ ನಟನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.